ತಕ್ಕಂತ ನಾಲ್ಕು ನುಡಿ ಚಾಲಿ ಯಾವ್ದಪ್ಪ ಅಂತಂದ್ರೆ, ನಾನೇ ಬೇಸಿ ಅನಿಬ್ಯಾಡೋ ಹೇಸಿ ತಿಳಿದ ನೋಡೋ ಅಂತಕ್ಕಂಥ ಮಾತು ಹೇಳ್ತಾರೆ.
ಯಾವ್ದ್ರಿಪ್ಪ? ಬಿಕನೇಶಿ
ಅದಕ್ಕೆ ಎಲ್ಲದಕ್ಕೂ ನಾ ನಾನು ಅಂತಕ್ಕಂಥದ್ದು ಈಗ ಏನಾಗೈತಪ್ಪ ಅಂದ್ರೆ ರಕ್ತಗತವಾಗಿ ಬಂದತಿ ನಮಗೆ, ಬಾಯಿ ಬರ್ತತ್ತಾರಲ್ಲ ಹಂಗೆ ರಕ್ತಗತವಾಗಿ ಬಂದತಿ.
ಹಾ, ಅಕ್ಕಂಡ ಆಗಿಬಿಟ್ಟತ್ರಿ ನಮ್ಮ ಅಲ್ಲ.
ಇದು ಯಾವಾಗ ಬಿಡ್ತಿಲ್ಲ ನಿನಗೆ ಶಾಂತಿ ಐತಿ ಅಂತ ಹೇಳ್ತಾರೆ.
ಹೌದೌದು
ಹಾಂ, ಆಗಳ ಹೇಳಿದಿಲ್ಲ ನೀವು, ಶಾಲೆ ಒಳಗೆ ಮಕ್ಕಳಿಗೆ ಹೊಂದಿಸಿ ಬರೀರಿ ಅಂತ ಹೇಳಿ ಕೊಡ್ತಾರೆ. ಅವುಗಳನ್ನು ಹೊಂದಿಸಿರ ಆ ಪದಕ್ಕೊಂದು ಅರ್ಥ ಐತಿ.
ಹೌದೌದು,
ಹಂಗ ಈ ಸಂಸಾರದೊಳಗೆ ನಾವು ಹೊಂದಿಸಿಕೊಂಡು ಹೋದಿವಪ್ಪ ಅಂದ್ರೆ ಇದಕ್ಕೊಂದು ಅರ್ಥ ಐತಿ.
ಅರ್ಥ ಐತಿ. ಬಿರ್
ಅದಕ್ಕೆ ಹೊಂದಾಣಿಕೆ ಬಹಳ ಮುಖ್ಯ ಐತಿ ಅಂತಕ್ಕಂಥದ್ದನ್ನು ತಿಳ್ಕೊಂಡ ಭವ ಬಂಧನ ಬೈಲ ಮಾಡತನ,
ಬಿಟ್ಟಾದ್ರೆ ಏನಾಗ? ಹಾ ಹಾ,
ಭವ ಬಂಧನ ಬೈಲ ಮಾಡತನ, ನೀ ಗುರುವಿಂದ ಮಾಡೋ ಜೈ ಗೋಚಿ,
ಹೌದೌದು.
ನಾನೇ ಬೇಸಿ ಅನಬ್ಯಾಡೋ ಹೇಸಿ, ತಿಳಿದ ನೋಡೋ ಬಿಕನಾಸಿ. ನಾನೇ ಬೇಸಿ ಅನಬ್ಯಾಡ ಮಲ್ಲೇಸಿ, ತಿಳಿದ ಹಾಡೋ ಬಿಕನಾಸಿ.
ಭವ ಬಂಧನ ಬೈಲ ಮಾಡತನ, ಭವ ಬಂಧನ ಬೈಲ ಮಾಡತನ, ಗುರುವಿಗ್ ಮಾಡ ಜೈ ಘೋಷೆ. ನಾನೇ ಬೇಷೆ ಬ್ಯಾಡೋ ಹೇಸಿ, ತಿಳದ ನೋಡಬೇಕನಾಸೆ.
ತಿಳದ
ನಾನೇ ಬೇಷೆಯನ ಬ್ಯಾಡೋ ಹೇಸಿ, ತಿಳದ ನೋಡಬೇಕನಾಸೆ.
ಅನಬ್ಯಾಡು ಹೇಸಿ ತಿಳದ ನೋಡಬೇಕನಾಸೆ.
ನಿನ್ನ ಹೊಲ ಗುರುವಿಗೆ ಒಪ್ಪಿಸೋ, ಗುರುವಿಗೆ ಒಪ್ಪಿಸೋ, ಕರಕಿ ಕಣಿಗಿಲ ಒಗಿತಾನ ಕತ್ತರಸಿ. ಭಕ್ತಿ ಎಂಬ ಬೀಜ ಬಿತ್ತಿ ಮಾಡತಾನ ಜ್ಞಾನದ ರಾಶಿ. ಚೀಲ ತುಂಬಿ ಮೂಲೆಗ ಒಟ್ಟಿ,
ಚೀಲ ತುಂಬಿ ಮೂಲ್ಯಾಗ ಒಟ್ಟೆ,
ಚೀಲ ತುಂಬಿ ಮೂಲ್ಯಾಗ ಒಟ್ಟಿ, ಇಡತಾನ ತಾಯನಸಿ. ನಾನೇ ಬೇಸಿ ಬ್ಯಾಡು ಹೇಸಿ, ತಿಳಿದ ನೋಡ ಬಿಕನಾಶಿ. ನಾನೇ ಬೇಸಿ ಬ್ಯಾಡು ಹೇಸಿ, ತಿಳಿದ ಹಾಡು ಬಿಕನಾಶಿ.
ಭವ ಬಂಧನ ಬೈಲ ಮಾಡತನ, ಭವ ಬೈಲ ಮಾಡತನ, ಗುರವಿಗ್ ಮಾಡ ಜೈ ಘೋಷೆ. ನಾನೇ ಬೇಷೆ ಅನಬ್ಯಾಡೋ ಹೇಸಿ, ತಿಳದ ನೋಡಬೇಕನಾಸೆ. ನಾನೇ ಬೇಷೆ ಅನಬ್ಯಾಡೋ ಹೇಸಿ, ತಿಳಿದ ಹಾಡಬೇಕನಾಸೆ.
ದಶರಥ ರಾಜ ರಾಜಿಕಿ ಮಾಡತಿದ್ದ ಅಯೋಧ್ಯೆ ಪೂರ ನಿವಾಸಿ. ಏ ಅಯೋಧ್ಯೆ ಪುರಕ ಸನಿಯಾದ ತಮ್ಮ ಪುಣ್ಯಕ್ಷೇತ್ರ ಕಾಶಿ. ರಾಮ ಲಕ್ಷ್ಮಣ ಸೀತಾದೇವಿಗೆ,
ರಾಮ ಲಕ್ಷ್ಮಣ ಸೀತಾ ದೇವಿಗೆ,
ರಾಮ ಲಕ್ಷ್ಮಣ ಸೀತಾದೇವಿಗೆ ಅಂದರ ವನವಾಸಿ. ದರುಶನ ಧೀರೆ ಧೀರೆ ಭಗವಂತ, ದರುಶನ ಧೀರೆ ಧೀರೆ ಭಗವಂತ.
ಭವ ಬಂಧನ ಬೈಲ ಮಾಡತನ, ಭವ ಬಂಧನ ಬೈಲ ಮಾಡತನ, ಗುರವಿಗ್ ಮಾಡ ಜೈ ಘೋಷೆ. ನಾನೇ ಬೇಷೆ ಅನಬ್ಯಾಡ ಹೇಸೆ, ತಿಳಿದ ನೋಡಬೇಕನಾಸೆ. ನಾನೇ ಬೇಷೆ ಅನಬ್ಯಾಡ ಹೇಸಿ, ತಿಳಿದ ಹಾಡಬೇಕನಾಸೆ.
ಸೀತಾ ಮಾತೆಗೆ ರಾವಣ ಎದ್ದೊಯ್ದ, ಏ ಸೀತಾ ಮಾತೆಗೆ ರಾವಣ ಕದ್ದೊಯ್ದ, ಭಿಕ್ಷಾ ಬೇಡುತ್ತ ಬೇಡುತ್ತ ಪಾಶಿ.
ಹಾ ಹೌದೌದು.
ಅಶೋಕವನದಾಗ ಒಯ್ದ ಇಟ್ಟಾನ ಕಾವಲ ಕಿಟ್ಟ ತ್ರಿಜಟರಾಕ್ಷಿ. ಹನುಮಂತ ಹೋಗಿ ಲಂಕಾ ಸುಟ್ಟ,
ಹನುಮಂತೋಗಿ ಲಂಕಾ ಸುಟ್ಟ,
ಹನುಮಂತ ಹೋಗಿ ಲಂಕಾ ಸುಟ್ಟ, ರಾವಣನ ಮುಖಕ್ಕ ಬಡದ ಮಸಿ. ಅವಾಗ ನಿಮ್ಮ ದೇವರ ಶ್ರೀರಾಮಚಂದ್ರ ಎಲ್ಲ ಇರ್ತಕ್ಕಂಥ ವನದಾಗ ಗಿಡಕ್ಕೆ ಹೋಗಿ ಸೀತಾ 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 ಅಂತ ತೆಕ್ಕೆ ಹಾಕತ್ತಿದ್ದ.
ಹಾ ಹಾ ಹೌದು ಹೌದ್ರಿಪ್ಪ.
ರಾಮದೇವರ ಏಕಪತ್ನಿ ವ್ರತಸ್ಥ ಆ ವನದಾಗ ಹೋಗಿ ಎಲ್ಲಳನ ಸೀತಾ ಎಲ್ಲಳನ ಸೀತಾ ಸೀತಾ ಗಿಡಕ್ಕೆ ಹೋಗಿ ತೆಕ್ಕಿ ಬಿಡ್ಯಾಕತ್ತಾನ.
ಹಾ ಹಾ ಅಳಾಕತ್ತಿ ಅಳಾಕತ್ತಿದ ದೇವ್ರಿ.
ದೇವ್ರ ಹೆಂಡತಿನ ಕಳ್ಕೊಂಡು ಅಳ್ಳಾಕತ್ತಿದ, ಹುಡುಕಿ ಕೊಟ್ಟಾವ ನಮ್ಮ ಭಕ್ತದಾನ.
ಹ್ಮ್ ಹನುಮಂತ.
ಆ ಭಾಳ ಹೇಳಿ ಮತ್ತೆ ಮುಂದಿನ ಸಲ ಮಾತಾಡೋಣ.
ಹೌದೌದು.
ಲಂಕಕ್ಕೋಗಿ ಬೆಂಕಿ ಹಚ್ಚಿ ರಾವಣನ ಮುಖಕ್ಕ ಬಡದ ಬಂಡ ಮಸಿ. ನಾನೇ ಬೇಸಿ ಅನಬ್ಯಾಡೋ ಹೇಸಿ ತಿಳಿದ ಹಾಡೋ ಬಿಕನಾಶಿ.
ಅನಬ್ಯಾಡೋ ಹೇಸಿ,
ಆ ನಾನೇ ಬೇಸಿ ಅನಬ್ಯಾಡ ನಾಗೇಶಿ ತಿಳಿದ ಹಾಡೋ ಬಿಕನಾಸಿ.
ಅನ್ನ ಬ್ಯಾಡೋ ಹೇ ಬದನ ಬೈಲ ಮಾಡತನ. ಆ ಭವ ಬದನ ಬೈಲ ಮಾಡತನ, ಗುರುವಿಗೆ ಮಾಡೋ ಜೈಗೋಸೆ. ನಾನೇ ಬೇಸೆಯನ ಬ್ಯಾಡೋ ಹೇಸಿ ತಿಳಿದ ನೋಡಬೇಕನಾಸೆ. ನಾನೇ ಬೇಸೆಯನ ಬ್ಯಾಡೋ ಹೇಸಿ ತಿಳಿದ ಹಾಡಬೇಕನಾಸೆ.
ಘಾತಕ್ ಸಂಸಾರ ಯಾತಕ ಬೇಕು? ಹಾ ನೋಡ್ರಿ ದಾದಾ, ರಾಮನ ಸ್ಟೋರಿ ಹನುಮಂತನ ನೋಡಿದ್, ಮತ್ತೆ ಈ ಹನುಮಂತ ಎಲ್ಲಿದ ಬಂದ ಈ ಕಡೆ ಅಂತ ಎದ್ದ? ಹಾ ದಾದಾರ ಅವ್ರು ಹಿಂಗೆ ಹನುಮಂತಗಳು ಬಾಂಧವರು ಭಾಳ ಮಂದಿ ಯಾರ ಏನ್ ಹೇಳಕ್ ಬರಂಗಿಲ್ಲ. ಗಾತ ಕೆಂಡತಿ ಯಾತಕ ಬೇಕೋ ಅಹಿಲ್ಯನಂತ ಬಿಖನಾಶಿ. ಗಂಡಗ ಬಿಟ್ಟ ಇಂದ್ರಗ ಕೂಡಿ ಭೋಗ ಕೊಟ್ಟಳ ಬಿಖನಾಶಿ. ಗಂಡಗ ಬಿಟ್ಟ ಇಂದ್ರಗ ಕೂಡಿ ಭೋಗ ಕೊಟ್ಟಳ ದುರ್ವೇಶಿ. ಕೋಪವಾಗಿ ಶಾಪ ಕೊಟ್ಟನ,
ಕೋಪವಾಗಿ ಶಾಪ ಕೊಟ್ಟಳ,
ಕೋಪವಾಗಿ ಶಾಪ ಕೊಟ್ಟನ, ಕಲ್ಲಾಗಿ ಬೀಳಂದ ಗೌತಮ ಋಷಿ. ನಾನೇ ಬೇಸಿ ಅನಬ್ಯಾಡೋ ಹೇಸಿ ತಿಳಿದ ನೋಡ ಬಿಕನಾಶಿ. ಶಿರುವಳಜ್ಜ ಎಲ್ಲಿದ್ದಿ ಬಾರೋ ನಿನ್ನ ಮುಖ ತೋರೋ.
ಭವಬಲನ ಬೈಲ ಮಾಡತನ, ಭವಬಲನ ಬೈಲ ಮಾಡತನ, ಗುರುವಿಗೆ ಮಾರೋ ಜೈಗೋಸೆ. One two three four. ನಾನೇ ಬೇಷೆಯನ ಬ್ಯಾಡೋ ಹೇಸಿ ತಿಳಿದ ನೋಡಬೇಕನಾಸೆ. ನಾನೇ ಬೇಷೆಯನ ಬ್ಯಾಡೋ ಹೇಸಿ ತಿಳಿದ ನೋಡಬೇಕನಾಸೆ.
ವಾಲ್ಯ ಕೋಳಿ ವಾಲ್ಮೀಕಿಯಾದ ವಾಲ್ಮೀಕಿಯಾದ ಮಹರ್ಷಿ.
ಹಾ
ಏ ವಾಲ್ಯ ಕೋಳಿ ವಾಲ್ಮೀಕಿಯಾದ ರಾಮನಾಮ ಜಪಿಸಿ.
ಹೌದೌದು.
ಶ್ರೀರಾಮ ಹುಟ್ಟುವ ಮೊದಲ, ಶ್ರೀರಾಮ ಹುಟ್ಟುದಕ್ಕ ಮೊದಲ ರಾಮಾಯಣ ರಚಿಸಿ.
ಮರ್ತ್ಯದೊಳಗೆ ಕೀರ್ತಿ ಉಳಿಸನ,
ಮರ್ತ್ಯದಾಗ ಕೀರ್ತಿ ಉಳಿಸನ,
ಮರ್ತ್ಯದೊಳಗ ಕೀರ್ತಿ ಉಳಿಸನ, ರಾಮಾಯಣ ವರ್ಣಿಸಿ ಮದುಗೊಂಡಜ್ಜ ಎಲ್ಲಿದ್ದಿ ಬಾರೋ ನಿನ್ನ ಮುಖ ತೋರೋ, ರೇವಣೈ ಮುತ್ಯ ಎಲ್ಲಿದ್ದಿ ಬಾರೋ ನಿನ್ನ ದರ್ಶನ ತೋರೋ.
ಭವಬನನ ಬೈಲ ಮಾಡತನ. ಆ ಭವಬನನ ಬೈಲ ಮಾಡತನ, ಭವಬನನ ಬೈಲ ಮಾಡತನ, ಗುರುವಿಗ್ ಮಾಡದೆ ಗೋಸೆ. ನಾನೇ ಬೇಸೆ ಹೇಸಿ ನೋಡಬೇಕನಾಸೆ.
ಬ್ಯಾಡೋ ಹೇಸೆ ಎಳದ ನೋಡಬೇಕನಾಸೆ.